ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಕೂಡ ಧನ್ಯವಾದಗಳು. ಸಜಿಟೇರಿಯಸ್ ಧನಸ್ಸು ರಾಶಿ ಟೂ ತೌಸಂಡ್ ಟ್ವೆಂಟಿ ಫೈಯಲ್ಲಿ ಫಸ್ಟ್ ಮಂತ್ ಜನವರಿಲಿ ಏನು ಬದಲಾವಣೆ ಇದೆ, ಏನಿದೆ ಅಂತ ನೋಡೋಣ. Two thousand twenty five January ಮಂತಲ್ಲಿ ಧನಸ್ಸು ರಾಶಿಯವರಿಗೆ ಏನಿದೆ? ಈ ಮಂತಲ್ಲಿ ನಿಮಗೆ ಯಾರಿಂದನೂ ಕೂಡ ಮೋಸ ಆಗುವಂಥದ್ದು, ಏನೋ ಒಂದು ಕಳ್ತನ ಆಗುವಂಥದ್ದು ಕಾಣಿಸ್ತಾ ಇದೆ. ಮತ್ತು ಇಲ್ಲಿ ನಿಮಗೆ ಏನೋ ಒಂದು ಆಗತ್ತೆ, ಬಟ್ ಅದೇನೇ ಆದ್ರೂ ಕೂಡ ಒಂದು ನಂಬಿಕೆಯಲ್ಲಿ ನಂಬಿಕೆ ಇಟ್ಟು ಮುಂದುವರಿತೀರ. ಅಂದರೆ ಒಂದು ಹೋಪ್ ಇದೆಯಲ್ಲ ನಿಮಗೆ, ಆ ಹೋಪಿಂದ ನೀವು ಏನೇ ಸಮಸ್ಯೆಗಳಿದ್ರೂ ಕೂಡ ಅದರಿಂದ ಹೊರಗಡೆ ಬೇಗ ಬಂದ್ಬಿಡ್ತೀರ. ಬಟ್ ಆ ಟ್ರಿಗರಿಂದ ಬರೋಕ್ಕಾಗಲ್ಲ, ಆ ನೋವಿದ್ದೇ ಇರುತ್ತೆ. ಯಾರು ಮೋಸ ಮಾಡಿದ್ರು, ಯಾರು ನಿಮಗೆ ಏನೋ ಒಂದು ಕಳ್ತನ ಆಗಿದೆ, ಅದ್ರ ಕಡೆ ಯೋಚನೆ ಮಾಡ್ತಾ ಅಲ್ಲೇ ಕೂತಿರಲ್ಲ. ನೀವೊಂದು ಇನ್ನು ಮುಂದಿನ ದಿನಗಳಲ್ಲಿ ಇನ್ನು ಮುಂದೆ ಒಂದು ಒಳ್ಳೆ ರೀತಿಯಲ್ಲಿ ಏನೋ ಒಂದು ಬದಲಾವಣೆಗಳ ಆಗುತ್ತೆ ಅಂತ ಈ ಮಂತಲ್ಲಿ ನೀವು ತಿಳ್ಕೊಂಡು ಮುಂದುವರಿತೀರಾ ಅಂತ ಇದೆ. ಬಟ್ ಹೋಪ್ ಬಗ್ಗೆ ಮತ್ತು ಸ್ಪಿರಿಚುಲಿಟಿ ಅಂದರೆ ನೀವು ಒಂದು ದೇವರ ಆಧ್ಯಾತ್ಮಿಕದ ಕಡೆ ಒಂಚೂರು ಗಮನನ ಕೊಡ್ತೀರಾ. ಒಂದು ಇನ್ಸ್ಪಿರೇಷನ್, ನಿಮ್ಮನ್ನು ನೋಡಿದರೆ ಕೆಲವ್ರಿಗೆ ಇನ್ಸ್ಪಿರೇಷನ್ ಆಗೋ ರೀತಿಯಲ್ಲಿ ನೀವು ಇರ್ತೀರಾ. ಇಲ್ಲಿ ಸೆವೆನ್, ಇಲ್ಲಿ ಕೂಡ ಸೆವೆಂಟೀನ್ ಬಂದಿದೆ. ಸಮಸ್ಯೆಗಳೇನಿದ್ರೂ ಕೂಡ ಅದನ್ನು ಕೆಳಮಟ್ಟದಲ್ಲಿ ಇಟ್ಟು ನಿಮ್ಮ ಜೀವನದಲ್ಲಿ ಏನಿದೆ ಅದ್ರ ಕಡೆ ಜಾಸ್ತಿ ಮುಂದೆ ಹೋಗುವಂಥ ವ್ಯಕ್ತಿಗಳಾಗಿರ್ತೀರ. ಬಟ್ ನಿಮಗೆ ನಿಮ್ಮ ಲೈಫಲ್ಲಿ ನಿಮ್ಮ ಒಂದು ಈ ಮಂತಲ್ಲಿ ನಿಮ್ಮ ರಿಲೇಷನ್ಶಿಪ್ಪಿಂದ ಯಾರೋ ಇಬ್ಬರು ವ್ಯಕ್ತಿಗಳು ನಿಮಗೆ ಮೋಸ ಮಾಡ್ತಾರೆ. ಆ ಮೋಸ ಕೂಡ ಆಗಿರೋದು ನಿಮಗೆ ಗೊತ್ತಿರ್ಬೋದು. ಆ ಮೋಸಗಳಿಂದ ನಿಮಗೆ ತುಂಬ ನೋವಾಗಿರುತ್ತೆ. ಒಂದು ತುಂಬ ಅದೇ ಅದನ್ನು ಯೋಚನೆ ಮಾಡ್ತಾ ತುಂಬ ಟ್ರಿಗರಲ್ಲಿ ಇರ್ತೀರ. ಈ ಮಂತಲ್ಲಿ ನೀವು ಒಂದು ಟ್ರಿಗರ್ ಪಡ್ತಾ ಇರ್ತೀರಾ, ಒಂದು ಸ್ಟ್ರೆಸ್ ಇರುತ್ತೆ, ಒಂದು ಡಿಪ್ರೆಷನ್ ಲೆವೆಲ್ಗೆ ಯೋಚನೆ ಮಾಡುವಂಥದ್ದು ಈ ಜನವರಿ ಮಂತಲ್ಲಿ ಇರುತ್ತೆ. ದುಡ್ಡಿನ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ದುಡ್ಡು ಕೂಡ ಬರುತ್ತೆ, ಮನಿ ಕೂಡ ಬರುವಂಥದ್ದು, ಹ್ಯಾಪಿನೆಸ್ ಇದೆ, ಒಂದು ಫೀಲಿಂಗ್ಸ್ ಇದೆ.
ದುಡ್ಡಲ್ಲಿ ಏನೋ ಒಂದು ಮಾಡಬೇಕು, ಏನೋ ಒಂದು ಅಚೀವ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರ, ಅದು ಕೂಡ ಆಗುವಂಥದ್ದು. ನಿಮಗೆ ಗೊತ್ತಿದೆ ಏನು ಮಾಡಬೇಕು ಏನು ಮಾಡಬಾರ್ದು ಅಂತ. ಯಾವುದೋ ಸರ್ಜರಿ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ ಅಂತ ಅನ್ನಿಸ್ತಿದೆ, ಸರ್ಜರಿ ಕೂಡ ಆಗುವಂಥದ್ದು, ಇಲ್ಲ ಸರ್ಜರಿ ಆಗುವುದನ್ನು ಕೇಳುವಂಥದ್ದು ಸುದ್ದಿಗಳು ನಿಮಗೆ ಕೇಳ್ಬೋದು. ಮತ್ತು ನೀವು ತುಂಬ ಬುದ್ಧಿವಂತರು ಇದ್ದೀರಾ, ಅಂದರೆ ನಿಮಗೆ ಎಲ್ಲ ರೀತಿಯಲ್ಲಿ ಬ್ಯಾಲೆನ್ಸ್ ಮಾಡುವಂಥದ್ದು, ಒಂದು ಸ್ಪಿರಿಚುಲಿ ಕಡೆ, ಒಂದು ಫೈನಾನ್ಷಿಯಲಿ ಕಡೆ ಆಗಿರ್ಬೋದು, ಒಂದು ಕಾನ್ಫಿಡೆಂಟ್ ಆಗಿರ್ಬೋದು, ಆರೋಗ್ಯದಲ್ಲಿ ಆಗಿರ್ಬೋದು, ಎಲ್ಲ ರೀತಿಯಲ್ಲಿ ಒಂದು ಬ್ಯಾಲೆನ್ಸಿಂಗ್ ಮಾಡುವಂಥ ಒಂದು ಮೆಂಟಾಲಿಟಿ ನಿಮಗೆ ಇರುತ್ತೆ. ಮತ್ತು ತುಂಬ ಚಾಲೆಂಜಸ್ಗಳನ್ನ ಎದುರಿಸ್ತಾ ಇರ್ಬೋದು. ಕೆಲವರು ಇಲ್ಲಿ ಫ್ಯಾಮಿಲಿ ಜೊತೆ ಜಗಳಗಳಾಗುವಂಥ ಸಾಧ್ಯತೆಗಳು ಕೂಡ ಇದೆ. ಫ್ಯಾಮಿಲಿ ಇಶ್ಯೂಸ್ ಆಗುವಂಥದ್ದು, ಮನಸ್ತಾಪಗಳು ಬರುವಂಥದ್ದು, ಯಾರನ್ನು ನಂಬಬೇಕು ಯಾರನ್ನು ನಂಬಾರ್ದು ಅನ್ನೋ ಒಂದು ಟೆನ್ಷನಲ್ಲಿ ಈ ಮಂತು ಕಳೀತೀರಾ ನೀವು. ಈ ಜನವರಿ ಮಂತಲ್ಲಿ ಕಳೆಯುವಂಥದ್ದು ಇದೆ. ಮತ್ತು ತುಂಬ ಚಾಲೆಂಜಸ್ ಇರುತ್ತೆ. ಮತ್ತು ಟ್ರಾವೆಲಿಂಗ್ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ನೀವೆಲ್ಲೋ ಹೋಗಬೇಕು ಅಂತ ಆಲ್ರೆಡಿ ಪ್ಲ್ಯಾನ್ ಆಗಿದೆ, ಅಲ್ಲಿಗೆ ಟ್ರಾವೆಲಿಂಗ್ ಕೂಡ ಮಾಡ್ತಾ ಇದ್ದೀರಾ, ಟ್ರಾವೆಲಿಂಗ್ ಹೋಗ್ತೀರಾ, ಫ್ಯಾಮಿಲಿ ವಿಚಾರವಾಗಿ ಟ್ರಾವೆಲಿಂಗ್ ಮಾಡೋದ್ರಲ್ಲಿ ಇದ್ದೀರಾ. ಮತ್ತು ತುಂಬ ಬುದ್ಧಿವಂತಿಕೆಯಿಂದ ಏನೋ ಒಂದು ಕೆಲಸಗಳನ್ನು ಮಾಡಬೇಕು ಅಂತ ಟ್ರಾವೆಲಿಂಗ್ ಹೋಗೋದ್ರಲ್ಲಿ ಇದ್ದೀರಾ. ಮತ್ತು ಫ್ಯಾಮಿಲಿ ಒಂದು ಪ್ರೀತಿ ವಿಚಾರದಲ್ಲಿ ಒಂದು ಕನ್ಫ್ಯೂಷನ್ಸ್ ಇರ್ಬೋದು, ನೀವು ಮಾಡ್ತಾ ಇರುವಂಥ ಕೆಲಸದಲ್ಲಿ ಒಂದು ಕನ್ಫ್ಯೂಷನ್ಸ್ ಇರ್ಬೋದು, ದುಡ್ಡಿನ ವಿಚಾರದಲ್ಲಿ ಕೂಡ ಏನೋ ನಿಮ್ಮ ದುಡ್ಡಿನ ವಿಚಾರದಲ್ಲೂ ಕೂಡ ಒಂದು ಕನ್ಫ್ಯೂಷನ್ಸ್ ಇರ್ಬೋದು, ಒಂದು ನಿಮ್ಮ ಡ್ರೀಮಿಂಗ್ ಬಗ್ಗೆ ಕನ್ಫ್ಯೂಷನ್ಸ್ ಇರ್ಬೋದು. ಯಾಕಂದರೆ ನಾನು ಯಾವುದನ್ನು ಮಾಡಬೇಕು, ಯಾವುದನ್ನು ತೊಗೊಂಡಾಗ ಹೆಂಗೆ ಆಗುತ್ತೆ ಅನ್ನೋದು ಈ ಮಂತಲ್ಲಿ ಇದಾಗಿರುತ್ತೆ. ಬಟ್ ಇಲ್ಲಿ ಕರೆಕ್ಟಾಗಿ ಡಿಸಿಷನ್ನ ತಗೊಂಡು ಮುಂದುವರೀರಿ. ತುಂಬ ಸಮಸ್ಯೆಗಳಿಗೆ ಹೋಗುವಂಥದ್ದು ಇದೆ. ಹಂಗಾಗಿ ಒಂದು ಸ್ವಲ್ಪ ಡಿಸಿಷನ್ನ ತಗೊಂಡು ಸರಿಯಾಗಿರೋ ರೀತಿಯಲ್ಲಿ ಹೋದರೆ ಎಲ್ಲವೂ ಕೂಡ ಚೆನ್ನಾಗೇ ಇರುತ್ತೆ. ಏಂಜಲ್ ಕಡೆಯಿಂದ two thousand twenty five January ಮಂತಲ್ಲಿ ಏನಿದೆ ಅಂತ ನೋಡೋಣ. ಧನಸ್ಸು ರಾಶಿಯವರಿಗೆ ಏಂಜಲ್ ಕಡೆಯಿಂದ ಏನು ಗೈಡೆನ್ಸನ್ನು ಕೊಡ್ತಾರೆ? Thank you. ತುಂಬ ಕಾರ್ಡ್ ಬಂದಿದೆ. ಏಂಜಲ್ ಕಡೆಯಿಂದ ಮೆಡಿಟೇಷನ್ ಮಾಡಿ, ಮೆಡಿಟೇಷನ್ ಮಾಡೋದ್ರಿಂದನೂ ಕೂಡ ನಿಮ್ಗೊಂದಿಷ್ಟು ಆನ್ಸರ್ಗಳು ಸಿಗ್ಬೋದು. ಈ ಏನೇ ಸಿಚುವೇಶನ್ ಇದ್ರೂ ಅದು ಇಂಪ್ರೂವ್ ಆಗುತ್ತೆ. ನಿಮ್ಗೆ ಇಷ್ಟ ಇಲ್ಲದೆ ಇರೋದು ಇರ್ಬೋದು, ನಿಮ್ಗೆ ಇಷ್ಟ ಮುಂದುವರಿಯುವಂಥದ್ದು ಇರ್ಬೋದು, ಅದನ್ನು ಒಂದು ಪಾಸಿಟಿವ್ ಆಗಿ ತೊಗೊಂಡು ಮುಂದುವರಿಯಿರಿ. ಮತ್ತು ನಿಮ್ಗೆ ಇಷ್ಟ ಆಗದೆ ಇರುವಂಥ ಸಿಚುವೇಶನ್ಗಳು ಈ ಮಂತಲ್ಲಿ ನಡೆಯುವಂಥದ್ದು ಇದೆ. ಬಟ್ ನಂಬಿಕೆನ ಇಟ್ಕೊಳ್ಳಿ, ಪಾಸಿಟಿವ್ ಆಗಿ ಯೋಚನೆ ಮಾಡಿ. ಪಾಸಿಟಿವ್ ಆಗಿ ನೀವು ಯೋಚನೆ ಮಾಡ್ತಾ ಇಲ್ಲ, ದಯವಿಟ್ಟು ಪಾಸಿಟಿವ್ ಆಗಿ ಯೋಚನೆ ಮಾಡಿ. ಅಲ್ಲಿಗೆ ನೀವು ನಂಬಿಕೆ ಇಟ್ಟರೆ ಎಲ್ಲವೂ ಕೂಡ ಚೆನ್ನಾಗಿ ಆಗುತ್ತೆ. ಬಟ್ ಇಲ್ಲಿ not the right time ಇರೋದ್ರಿಂದ ಕೆಲವೊಂದು ವಿಚಾರಗಳಿಗೆ ಇದು ಸರಿಯಾಗಿರುವಂಥ ಟೈಮಲ್ಲ. ಒಂದು ವರ್ಷ ಕಳೆದ ನಂತರ ನಿಮ್ಮ ಜೀವನದಲ್ಲಿ ಬದಲಾವಣೆಗಳು ಆಗುತ್ತೆ, ಅಬೌಂಡೆನ್ಸ್ ಬರುತ್ತೆ, ಸಕ್ಸಸ್ ಕೂಡ ಇದೆ. ಅಬೌಂಡೆನ್ಸ್ ಅಂದರೆ ನೀವು ಫೈನಾನ್ಷಿಯಲಿ ಇರ್ಬೋದು, ಆರೋಗ್ಯ ವಿಚಾರವಾಗಿ ಪ್ರೇಯರ್ ಮಾಡ್ತಾ ಇರ್ಬೋದು, ಕೆಲಸದ ವಿಚಾರವಾಗಿ ಪ್ರೇಯರ್ ಮಾಡ್ತಾ ಇರ್ಬೋದು, ಎಲ್ಲ ವಿಚಾರದಲ್ಲೂ ಕೂಡ ನೀವೇನು ಪ್ರೇಯರ್ ಮಾಡಿ ಇಟ್ಕೊಂಡಿದ್ರಿ ಅದೆಲ್ಲವೂ ಕೂಡ ಡಬಲ್ ಆಗಿ ಸಿಗ್ತಾ ಇರೋವಂಥದ್ದು. ಫೈನಾನ್ಷಿಯಲಿ ಆಗಿರ್ಬೋದು, ಗೋಲ್ಡ್ ಪರ್ಚೇಸ್ ಮಾಡ್ಬೋದು, ಮತ್ತು ಒಂದು ಒಳ್ಳೆ ವಿದ್ಯಾಭ್ಯಾಸದ ಕಡೆ ಗಮನ ಕೊಟ್ಟಿರ್ಬೋದು. ಇದೆಲ್ಲವೂ ಕೂಡ ಡಬಲ್ ಡಬಲ್ ಆಗಿ ನಿಮಗೊಂದು ಆಫರ್ಗಳ ಮುಖಾಂತರ ಸಿಗುತ್ತೆ ಅಂತ ಒಂದು ಮೆಸೇಜಸ್ ಸಿಗ್ತಾ ಇರುವಂಥದ್ದು. ಇಲ್ಲಿ ಮೂರು ಕಾರ್ಡನ್ನು ಇಡ್ತೀನಿ. ನಿಮ್ಗೆ ಇದರಲ್ಲಿ ಮೂರು ಪ್ರಶ್ನೆಗಳನ್ನು ಇಟ್ಕೊಳ್ಬೋದು. ಮೂರು ಪ್ರಶ್ನೆ ಎಸ್ ಆರ್ ನೋ ರೀಡಿಂಗ್ ಆಗಿರುತ್ತೆ ಇದು. ಮೂರು ಪ್ರಶ್ನೆ ಪ್ರಶ್ನೆಗಳನ್ನು ಇಟ್ಕೊಳ್ಬೋದು. ಸಾರಿ, ಆ ಪ್ರಶ್ನೆಗಳಿಗೆ ನಿಮ್ಗೆ ಇದರಲ್ಲಿ ಯಾವುದು ರೆಸೊನೇಟ್ ಆಗುತ್ತೆ ಅದನ್ನು ತಗೊಳ್ಳಿ. ನಂಬರ್ ಒನ್, ಪ್ರೇಯರ್ ಮಾಡಿ ತಗೊಳ್ಳಿ. ಪ್ರೇಯರ್ ಮಾಡಿದಿರ ಅಂತ ಅಂದ್ಕೊಂಡಿದ್ದೀನಿ. ಟೇಕ್ ಆ್ಯಕ್ಷನ್. ಒಂದಿಷ್ಟು ಸಮ್ ಇದನ್ನ ಚೂಸ್ ಮಾಡಿದರೆ ಆ್ಯಕ್ಷನ್ ತಗೊಳ್ಬೇಕು, ಅದಾಗೆ ಆಗುತ್ತೆ ಅಂದರೆ ಯಾವುದು ಕೂಡ ಆಗೋದಿಲ್ಲ. ಆ್ಯಕ್ಷನನ್ನು ತಗೊಳ್ಳಿ. ಎಸ್, ನಂಬರ್ ತ್ರೀ ಬಂದು ಎಸ್, ಸಾರಿ ನಂಬರ್ ಟೂ ಬಂದು ಎಸ್, ನಂಬರ್ ತ್ರೀ ಬಂದು don't stop ಅಂತ ಬಂದಿದೆ. Thank you so much. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much.